ಹುಟ್ಟು ಸಾವು ಖಚಿತ. ಈ ಎರಡರ ನಡುವೆ ದಾನ, ಧರ್ಮ, ಸಮಾಜ ಸೇವೆಗಳು ಮಾತ್ರ ಸಾವಿನ ನಂತರ ಶಾಶ್ವತವಾಗಿ ಜನರ ಮನದಲ್ಲಿ ಚಿರಂಜೀವಿಯಾಗಿ ಉಳಿಯುತ್ತವೆ ಎಂದು ಭಗೀರಥ ಪೀಠದ ಡಾಕ್ಟರ್ ಪುರುಷೋತ್ತಮಾನಂದಜಿ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿದ್ದಾರೆ. Challakere ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಸುಶೀಲಮ್ಮ ಎಂಬುವವರ ಕುಟುಂಬದ ತೋಟದಲ್ಲಿ ಗುರುವಾರ ಆಯೋಜಿಸಿದ್ದ ಓ. ನಾಗೇಂದ್ರಯ್ಯ ಅವರ ವೈಕುಂಠ ಸಮಾರಾಧನೆ ಹಾಗೂ ನುಡಿನಮನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಮೈಲಾರಪ್ಪ ಅವರ ರಚನೆಯ ಆಧುನಿಕ ಭಗೀರಥ ಕೃತಿ ಲೋಕಾರ್ಪಣೆ ಮಾಡಿ ಮಾತನಾಡಿದರು. ಲೇಖಕ, ಕನ್ನಡ ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷ ಡಾಕ್ಟರ್ ಬಿ ಮೈಲಾರಪ್ಪ ಮಾತನಾಡಿ, ಮಧ್ಯ ಕರ್ನಾಟಕದಲ್ಲಿ ಆರಾಧ್ಯ ದೇವಿ ಎನಿಸಿಕೊಂಡಿರುವ ಗೌರಸಮುದ್ರ ಮಾರಮ್ಮ ಉಪ್ಪಾರ ಕುಲದ ಹೆಣ್ಣುಮಗಳು. ಜನಾಂಗಕ್ಕೆ ಇತಿಹಾಸ ಪರಂಪರೆ ಸಾರುವ ಧಾರ್ಮಿಕ ಕಾರ್ಯ ಸಾಧಕರ ಹಿನ್ನೆಲೆಯಿದೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಶಾಸಕ ಟಿ ರಘುಮೂರ್ತಿ ಭಾಗವಹಿಸಿ ಕುಟುಂಬ ಸದಸ್ಯರೊಂದಿಗೆ ಮಾತನಾಡಿ ಆತ್ಮಸ್ಥೈರ್ಯ ತುಂಬಿದ್ದಾರೆ. ತೆರಿಗೆ ಅಧಿಕಾರಿ ಜಗನ್ನಾಥ್ ಸಾಗರ್ ಮಾತನಾಡಿದರು. ನಿವೃತ್ತ ನ್ಯಾಯಮೂರ್ತಿ ಬಿಲ್ವಪ್ಪ, ಬಿಇಒ ಕೆಎಸ್ ಸುರೇಶ್, ಕವಿ ತಿಪ್ಪೇಸ್ವಾಮಿ, ಸುಶೀಲಮ್ಮ ಜಗನ್ನಾಥ್, ರಾಮಾಂಜನೇಯ, ಮಲ್ಲಪ್ಪ, ಶಂಕರ್, ಪಂಚಾಕ್ಷರಪ್ಪ, ತಿಪ್ಪೇಸ್ವಾಮಿ, ಗೋಪನಹಳ್ಳಿ ಶಿವಣ್ಣ, ಶಿಕ್ಷಕ ರಂಗನಾಥ್ ಇತರರು ಹಾಜರಿದ್ದರು.